ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokakke ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನದ ಮಾಹಿತಿಯಲ್ಲಿ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ಕಷ್ಟಗಳು ಬರುತ್ತೆ ಅಂತ ಕಷ್ಟಗಳು ನಮ್ಮ ಜೀವನವನ್ನೇ ಕುಗ್ಗಿಸುವಂತಹ ಪ್ರಯತ್ನಗಳನ್ನ ಮಾಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಯಾಕಂದರೆ ಕಷ್ಟ ಮನುಷ್ಯನಿಗೆ ಬರಬೇಕು ಸ್ನೇಹಿತರೆ, ಆವಾಗಲೇ ಮನುಷ್ಯ ಗಟ್ಟಿಯಾಗೋದು. ಎಂಥ ಪರಿಸ್ಥಿತಿಯಲ್ಲೂ ಕುಗ್ಗದೆ ಗಟ್ಟಿಯಾಗಿ ತನ್ನನ್ನು ತಾನು ರಕ್ಷಿಸಿಕೊಳ್ಳುವಂಥ, ಕುಟುಂಬವನ್ನು ಕಾಪಾಡಿಕೊಳ್ಳುವಂಥ ಶಕ್ತಿ ಬರುವುದು ಮನುಷ್ಯನಿಗೆ ಕಷ್ಟಗಳು ಬಂದಾಗ್ಲೇ. ಆದರೆ ಮನುಷ್ಯನಿಗೆ ಕೆಲವೊಂದಿಷ್ಟು ಕೆಟ್ಟ ಸಮಯಗಳು, ಕೆಟ್ಟ ಪರಿಸ್ಥಿತಿಗಳು ಎದುರಾಗುತ್ತೆ. ಆಗ ನಾವು ಮೊದಲೇ ಎಚ್ಚೆತ್ಕೊಂಡ್ರೆ ಸ್ವಲ್ಪ ಆಗುವಂಥ ಅಪಾಯಗಳನ್ನ ನಾವು ತಪ್ಪಿಸ್ಕೊಳ್ಬಹುದು. ಇವತ್ತಿನ ಈ ಮಾಹಿತಿಯಲ್ಲಿ ಸ್ನೇಹಿತರೆ, ಮನುಷ್ಯನಿಗೆ ಕೆಟ್ಟ ಸಮಯ ಶುರುವಾಗುತ್ತಿದೆ ಎಂದು ತಿಳಿಸುವಂಥ ಕೆಲವೊಂದು ಸಂಕೇತಗಳನ್ನ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದ್ದಾನಂತೆ, ಮನುಷ್ಯನಿಗೆ ಕಷ್ಟಗಳು, ಕೆಟ್ಟ ಕೆಡುಕುಗಳು ಶುರುವಾಗೋದಕ್ಕಿಂತ ಮುಂಚೆ ಇಂಥ ಸೂಚನೆಗಳು ಮೊದಲಿಗೆ ನಮಗೆ ಸಿಗ್ತಾ ಹೋಗುತ್ತೆ. ಮನುಷ್ಯನು ತುಂಬ ಜಾಗರೂಕತೆಯಿಂದ ಹೆಜ್ಜೆ ಇಡಬೇಕಾಗುತ್ತೆ. ಮನುಷ್ಯ ಕರ್ಮಗಳ ಅನುಸಾರವಾಗಿ ಒಳ್ಳೆಯದು ಮತ್ತು ಕೆಟ್ಟ ಫಲಗಳನ್ನ ತನ್ನ ಜೀವಿತದ ಅವಧಿಯಲ್ಲಿ ಅನುಭವಿಸ್ತಾನಂತೆ. ಆದ್ರಿಂದ ಭಗವಂತ ನಮ್ಮ ಕರ್ಮಗಳ ಅನುಸಾರವಾಗಿ ಫಲಗಳನ್ನ ನೀಡ್ತಾ ಹೋಗ್ತಾನೆ ಎಂದು ನಾವು ಅನ್ಕೋಬೇಕು. ಯಾವುದಕ್ಕೂ ಕೂಡ ಕುಗ್ಬಾರ್ದು ಸ್ನೇಹಿತರೆ, ಒಳ್ಳೆಯದೇ ಆಗಿರಲಿ ಕೆಟ್ಟದೇ ಆಗಿರಲಿ, ಅದು ಎಲ್ಲದೂ ಕೂಡ ಭಗವಂತನ ಪ್ರಸಾದ ಅಂತ ಅಂದ್ಕೊಂಡು ನಾವು ಮುಂದೆ ಜೀವನವನ್ನು ಸಾಗಿಸ್ತಾ ಹೋಗ್ಬೇಕಾಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿರುವ ಕೆಲವೊಂದು ವಸ್ತುಗಳು ನಮ್ಮ ಕೆಟ್ಟ ಸಮಯ ಶುರುವಾಗುತ್ತಿದೆ ಅಂತ ಸೂಚನೆಗಳನ್ನ ಮನೆಯಲ್ಲೇ ಕೊಡ್ತಾವಂತೆ. ಆದರೆ ನಾವು ಸರಿಯಾಗಿ ಗಮನವಿಟ್ಟು ಅಬ್ಸರ್ವ್ ಮಾಡ್ತಾ ಇರಬೇಕು. ಆಗ ಮಾತ್ರ ನಮಗೆ ಏನೋ ಸೂಚನೆಗಳು ಮುಂದೆ ಇರುವಂಥ ಕೆಡುಕುಗಳನ್ನ ನಮಗೆ ತೋರಿಸ್ತಿದೆ ಅಂತ ನಾವು ತಿಳ್ಕೊಬೋದು ಸ್ನೇಹಿತರೆ. ಅದರಲ್ಲಿ ತುಂಬಾ ಮುಖ್ಯವಾಗಿ ಪ್ರತಿಯೊಬ್ಬರ ಗಮನಕ್ಕೂ ಬರುವಂಥದ್ದು ಮನೆಯ ಮುಂದಿರುವಂಥ ತುಳಸಿ ಗಿಡ. ತುಳಸಿ ಗಿಡವು ದೈವಿಕ ಶಕ್ತಿಯನ್ನು ಹೊಂದಿದೆ. ಯಾರ ಮನೆಯಲ್ಲಿ ತುಳಸಿ ಗಿಡ ಒಣಗಲು ಪ್ರಾರಂಭವಾಗ್ತಿದೆಯೋ ಆ ಮನೆಯಲ್ಲಿ ಕಷ್ಟದ ದಿನಗಳು ಪ್ರಾರಂಭವಾಗುತ್ತದೆ ಎಂಬುದನ್ನು ಸೂಚಿಸುವಂಥ ಒಂದು ಮುಖ್ಯವಾದ ಸಂಕೇತ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿ ಇರುತ್ತೆ ತುಳಸಿ ಗಿಡ. ಇದ್ದಕ್ಕಿದ್ದಂಗೆ ಎಷ್ಟೇ ಚೆನ್ನಾಗಿ ಆರೈಕೆಯನ್ನು ಮಾಡಿದ್ರೂ ಕೂಡ ನಾವು ಡೈಲಿ ಪ್ರತಿನಿತ್ಯನೂ ಕೂಡ ನೀರು ಹಾಕ್ತಿರ್ತೀವಿ, ಗೊಬ್ಬರ ಹಾಕ್ತಿರ್ತೀವಿ, ಪೂಜೆಗಳನ್ನ ಸಲ್ಲಿಸ್ತಿರ್ತೀವಿ. ಆದರೂ ಕೂಡ ಇದ್ದಕ್ಕಿದ್ದಂಗೆ ತುಳಸಿ ಗಿಡ ಬಾಡೋಗ್ಬಿಡುತ್ತೆ. ಇದು ತುಂಬಾ ನಮ್ಮ ಮನೆಗೆ ಯಾವುದೋ ರೀತಿಯ ಒಂದು ಕೆಟ್ಟ ಕೆಡುಕು ಆಗುವಂಥ ಸೂಚನೆಯನ್ನು ಸೂಚಿಸುವಂಥದ್ದು ಸ್ನೇಹಿತರೆ. ತುಳಸಿ ಗಿಡ ಒಣಗಲು ಪ್ರಾರಂಭವಾದರೆ ನಕಾರಾತ್ಮಕ ಶಕ್ತಿ ಮನೆಯನ್ನು ಪ್ರವೇಶವನ್ನು ಈಗಾಗಲೇ ಮಾಡಿಬಿಟ್ಟಿದೆ ಅಂತ ಅದು ತೋರಿಸ್ಕೊಡುತ್ತೆ.
ಆದ್ರಿಂದ ಯಾರ ಮನೆಯಲ್ಲಿ ಈ ರೀತಿಯಾಗಿ ತುಳಸಿ ಗಿಡ ಪದೇ ಪದೇ ಬಾಡಿ ಹೋಗ್ತಿರ್ತದೆಯೋ ಅಂಥವರು ತಕ್ಷಣವೇ ಅಂಥ ಗಿಡವನ್ನು ನಾವು ಬದಲಾಯಿಸಿ ಬೇರೆ ಒಂದು ಹೊಸ ತುಳಸಿ ಗಿಡವನ್ನು ಮನೆಯ ಮುಂದೆ ನೆಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ರೀತಿ ಪದೇ ಪದೇ ಆಗ್ತಿದ್ರೆ ನಾವು ಮುಂಚೆನೇ ಎಚ್ಚೆತ್ಕೊಂಡ್ರೆ ಮುಂದೆ ಆಗುವಂಥ ಅನಾಹುತಗಳನ್ನ ನಾವು ತಪ್ಪಿಸ್ಬೋದು ಸ್ನೇಹಿತರೆ. ತುಳಸಿ ಗಿಡವನ್ನು ತಕ್ಷಣವೇ ಬದಲಾಯಿಸಬೇಕು. ಯಾರ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ, ದುಷ್ಟ ಶಕ್ತಿಗಳ ಪ್ರಭಾವ ಹೆಚ್ಚಾಗಿರುತ್ತದೆಯೋ ಆ ಮನೆಯವರು ನೀಡುವಂಥ ಆಹಾರವನ್ನು ಗೋಮಾತೆ ಎಂದಿಗೂ ಕೂಡ ತಿನ್ನೋದಿಲ್ವಂತೆ. ಇದು ಕೂಡ ಒಂದೊಳ್ಳೆ ಒಂದು ಸೂಚನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ನಮ್ಮ ಮನೆಗೆ ಅಕ್ಕಪಕ್ಕಕ್ಕೆ ಹಸುಗಳಂತೂ ಓಡಾಡ್ತಾನೆ ಇರ್ತಾವಲ್ವ, ಅಥವಾ ನಾವು ಮನೆಯಲ್ಲಿ ಮಾಡಿರುವಂಥ ಆಹಾರಗಳು ಏನಾದರೂ ಮಿಕ್ಕಿದ್ರೆ ಅಂಥ ಆಹಾರಗಳನ್ನ ನಾವು ಹಸುಗೆ ಹಾಕ್ತಿರ್ತೀವಿ. ಅಂಥ ಸಮಯದಲ್ಲಿ ಯಾರ ಮನೆಯಲ್ಲಿ ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು ಆವರಿಸ್ಕೊಂಡಿರ್ತವೋ ಅಂಥ ಮನೆಯಿಂದ ಮಾಡಿರುವಂಥ ಆಹಾರವನ್ನು ಹಸುಗಳು ತಿನ್ನೋದಿಲ್ಲ. ಇದರಿಂದ ನಕಾರಾತ್ಮಕ ಶಕ್ತಿಯು ಮನೆಯನ್ನು ಪ್ರವೇಶವನ್ನು ಮಾಡಿದೆ ಎಂಬುದನ್ನು, ಜೊತೆಗೆ ಯಾರ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಗೊಂಡಿರುತ್ತದೆಯೋ ಅಂಥ ಮನೆಯ ಅಕ್ಕಪಕ್ಕದಲ್ಲಿ ಕೂಡ ಹಸುಗಳು ಓಡಾಡುವುದಿಲ್ಲ ಅಂತಲೂ ಕೂಡ ನಂಬ್ತಾರೆ ಸ್ನೇಹಿತರೆ. ಯಾವಾಗಲೂ ಕೂಡ ಕೆಲವೊಂದು ಸಮಯದಲ್ಲಿ ಹಸುಗಳು ತಾನಾಗಿ ಅವು ಬರ್ತಾನೆ ಇರ್ತವೆ. ಆದರೆ ಕೆಲವೊಂದು ಸಮಯದಲ್ಲಿ ಏನಾಗ್ಬಿಡ್ತವೆ ಅಂದರೆ ಪದೇ ಪದೇ ನಮ್ಮ ಮನೆಗಳ ಹತ್ರನೇ ಓಡಾಡ್ತಿದ್ದಂಥ ಹಸುಗಳು ನಮ್ಮ ಮನೆ ಹತ್ರಕ್ಕೆ ಬರ್ತಿದ್ದಂತೆ ಓಡೋಗ್ಬಿಡ್ತವೆ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮನೆ ಹತ್ರ ಅವು ಬರ್ತಿರಲ್ಲ. ನಮ್ಮ ಮನೆ ಇನ್ನೂ ಸ್ವಲ್ಪ ದೂರ ಇದೆ ಅಂದರೆ ನಾವು ವಾಪಸ್ ಹೋಗ್ಬಿಟ್ಟಿರ್ತವೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ಒಂದು ಸೂಚನೆಗಳ ಕಾಣ್ತಿದ್ರು ಕೂಡ ಅದು ಮುಂದೆ ಯಾವುದೇ ಒಂದು ಅಪಾಯಗಳನ್ನ ನಾವು ಎದುರಿಸುವಂಥ ಒಂದು ಸಾಧ್ಯತೆ ಇದೆ ಅಂತ ಅದು ಸೂಚಿಸುತ್ತಾ ಹೋಗುತ್ತೆ. ಇನ್ನು ಪ್ರತಿನಿತ್ಯವೂ ಕೂಡ ಬೆಳಿಗ್ಗೆ ಸಾಯಂಕಾಲ ಹಾಲನ್ನು ನಾವು ಬಳಕೆಯನ್ನು ಮಾಡ್ತಿರ್ತೀವಲ್ವ ಸ್ನೇಹಿತರೆ. ಮನೆಯಲ್ಲಿ ನಾವು ಪದೇ ಪದೇ ಕೈ ಜಾರಿ ಹಾಲನ್ನು ಚೆಲ್ತಿದ್ರೆ ಕಷ್ಟದ ಸಮಯಗಳು ಸಮೀಪ ನಮ್ಮನ್ನು ಕರೆದುಕೊಂಡು ಹೋಗ್ತಿದೆ ಅಂತ ಇದು ಸೂಚನೆಯನ್ನು ಸೂಚಿಸ್ತವಂತೆ. ನಾವು ಕೈ ಜಾರಿ ಅವಾಗವಾಗ ಹಾಲನ್ನ ನೆಲಕ್ಕೆ ಚೆಲ್ಲಬಾರ್ದು ಅಂತ ಹೇಳ್ತಾರೆ. ಇದು ತುಂಬಾ ಒಂದು ಕೆಟ್ಟ ಸೂಚನೆಯನ್ನು ಸೂಚಿಸುವಂಥದ್ದು. ಪದೇ ಪದೇ ಒಂದು ಸಾರಿ ಆದರೆ ಸರಿ, ಎರಡು ಸಾರಿ ಆದರೆ ಸರಿ, ಆದರೆ ಯಾವಾಗಲೂ ಕೂಡ ಕೈ ಜಾರಿ ಹಾಲು ಕೆಳಕ್ಕೆ ಬೀಳ್ತಾನೆ ಇದ್ದರೆ ಇದು ಕೂಡ ನಮ್ಮ ಮನೆಗೆ ಕಷ್ಟವನ್ನು ತಂದೊಡ್ಡುವಂಥ ಪರಿಸ್ಥಿತಿ ಎದುರಾಗುತ್ತಿದೆ ಎಂಬುದನ್ನು ಸೂಚಿಸುವಂಥ ಒಂದು ಸೂಚನೆಯಾಗಿದೆ ಸ್ನೇಹಿತರೆ. ಇನ್ನು ನಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಅಥವಾ ನಮ್ಮ ಮನೆಯ ಟೆರೆಸ್ ಮೇಲೆ ಕೆಲವೊಂದಿಷ್ಟು ಪಕ್ಷಿಗಳು ಬಂದು ಸಾವನ್ನು ಅಪ್ತಿದ್ರೆ ಅಥವಾ ಕಾಗೆಗಳು ಕೂಡ ನಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಅಥವಾ ಮನೆಯ ಮೇಲ್ಭಾಗದಲ್ಲಿ ಯಾವಾಗಲೂ ಕೂಡ ಬಂದು ಕೂಗ್ತಾ ಇದ್ರೆ ಇದು ಕೂಡ ಏನನ್ನೋ ತಿಳಿಸುವಂಥ ಒಂದು ಪ್ರಯತ್ನವಾಗಿರುತ್ತೆ ಸ್ನೇಹಿತರೆ. ಪದೇ ಪದೇ ಪಕ್ಷಿಗಳು ಸಾವನ್ನಪ್ಪುತ್ತಿದ್ದರೆ ಅಪಶಕುನ ಅಂತ ಹೇಳಲಾಗುತ್ತೆ. ಕಾಗೆಗಳು ಅಷ್ಟೇ ಸ್ನೇಹಿತರೆ, ಅವು ಮನೆಯ ಮುಂಭಾಗದಲ್ಲಿ ಮನೆಯ ಮೇಲೆ ಅವು ಕೂಗೋದ್ರಿಂದ ಅದು ಅಪಶಕುನವನ್ನು ಸಾರುತ್ತಿದೆ ಅಂತ ಅದನ್ನು ಪರಿಗಣಿಸಲಾಗುತ್ತದೆ. ಜೊತೆಗೆ ದೇವರಿಗೆ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಾವು ಅರಿಶಿಣ ಕುಂಕುಮವನ್ನು ನಾವು ಇಡಬೇಕಾದ್ರೆ ಅಥವಾ ನಾವು ಅರಿಶಿಣ ಕುಂಕುಮವನ್ನು ನಾವು ಇಟ್ಟುಕೊಳ್ಳುವಂಥ ಸಂದರ್ಭದಲ್ಲಿ ಅರಿಶಿಣ ಕುಂಕುಮ ಪದೇ ಪದೇ ನಮ್ಮ ಕೈಯಿಂದ ಜಾರಿ ಬೀಳುವಂಥದ್ದು ತುಂಬಾ ಒಂದು ಅಪಶಕುನ ಅಂತ ಹೇಳ್ತಾರೆ ಸ್ನೇಹಿತರೆ.
ಆದ್ರಿಂದಲೇ ಹೇಳೋದು, ಹೆಂಗಸರು ಕುಂಕುಮವನ್ನು ತುಂಬ ಜಾಗರೂಕತೆಯಿಂದ ಬಳಸಬೇಕು ಅಂತ. ಹೆಂಗಸರು ಕುಂಕುಮವನ್ನು ಇಟ್ಟುಕೊಳ್ಳುವಾಗ ಪದೇ ಪದೇ ಸಿಂಧೂರ ಕೈಜಾರಿ ಬೀಳುತ್ತಿದ್ದರೆ ಗಂಡನಿಗೆ ಉದ್ಯೋಗದಲ್ಲಿ ಹಾಗೂ ವ್ಯಾಪಾರದಲ್ಲಿ ಏನಾದರೂ ತುಂಬಾ ನಷ್ಟ ಆಗಬಹುದು ಎಂಬುದರ ಸೂಚನೆ ಅದಾಗಿರುತ್ತದೆ. ಪದೇ ಪದೇ ಅರಿಶಿಣ ಕುಂಕುಮ ಕೈಜಾರಿ ಬೀಳುವಂಥದ್ದು, ಜೊತೆಗೆ ನಾವು ಪೂಜೆ ಮಾಡುವಂಥ ಸಮಯದಲ್ಲಿ ನಾವು ಆರತಿಯನ್ನು ಮಾಡುವಂಥ ತಟ್ಟೆ ಕೈಜಾರಿ ಬೀಳುವಂಥದ್ದು, ದೀಪ ಇದ್ದಕ್ಕಿದ್ದ ಹಾಗೆ ದೇವರ ದೀಪ ಆರಿ ಹೋಗುವಂಥದ್ದು, ಇವೆಲ್ಲವೂ ಕೂಡ ನಾವು ಮಾಡುವಂಥ ಪೂಜೆಯಲ್ಲಿ ಏನೋ ದೋಷವಾಗಿದೆ ಅಥವಾ ಮುಂದಿನ ದಿನಗಳು ತುಂಬಾ ಕಷ್ಟಕರವಾಗಲಿದೆ ಎಂಬುದರ ಜಾಗರೂಕತೆಯಿಂದ ನಡೆಯಬೇಕು ಎಂಬುದನ್ನು ಸೂಚಿಸುವಂಥ ಸೂಚನೆಗಳಾಗಿರುತ್ತೆ ಸ್ನೇಹಿತರೆ. ಆದ್ದರಿಂದ ನಾವು ದೇವರ ಮನೆಯಲ್ಲಿ ಅರಿಶಿಣ ಕುಂಕುಮವನ್ನು ಬಳಸುವುದಾಗಲಿ ಅಥವಾ ಆರತಿಯನ್ನು ಮಾಡಬೇಕಾದ್ರೆ ಆಗಿರಲಿ, ತುಂಬಾ ಎಚ್ಚರಿಕೆಯಿಂದ ಜಾಗರೂಕತೆಯಿಂದ ನಾವು ಮಾಡಬೇಕಾಗುತ್ತೆ ಸ್ನೇಹಿತರೆ. ಜೊತೆಗೆ ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಅತ್ತೆ ಸೊಸೆಯ ನಡುವೆ ಅಥವಾ ತಂದೆ ಮಕ್ಕಳ ನಡುವೆ ಕಲಹಗಳು ನಡೀತಾನೆ ಇರ್ತವೆ. ಇದು ಒಂದು ಕೆಟ್ಟ ಸಮಯ ಹತ್ತಿರ ಬರುತ್ತಿದೆ ಎಂಬುದನ್ನು ಸೂಚಿಸುವಂಥ ಒಂದು ಸೂಚನೆ ಆಗಿರುತ್ತದೆ ಸ್ನೇಹಿತರೆ. ಆದ್ದರಿಂದ ಯಾವುದೇ ಮನೆಯಲ್ಲಿ ಆಗಿರಲಿ ಯಾವಾಗಲೂ ಕೂಡ ಸಂತೋಷದಿಂದ, ಸಮಾಧಾನದಿಂದ, ಶಾಂತಿಯಾಗಿ ಇರಬೇಕು ಅಂತ ಹೇಳ್ತಾರೆ. ಆದ್ರಿಂದಲೇ ಹೇಳೋದು ಸ್ನೇಹಿತರೆ, ಹಿರಿಕರು ಪ್ರತಿಯೊಬ್ಬರು ಮನೆಯಲ್ಲಿ ಇದ್ದರೆ ಅವರು ಎಲ್ಲವನ್ನು ಕೂಡ ತಿಳಿಸಿ ನಿಧಾನವಾಗಿ ಹೇಳ್ತಿದ್ರು. ಆದರೆ ಈಗ ಪ್ರತಿಯೊಂದು ಮನೆಗಳಲ್ಲೂ ಹಿರಿಯರು ಅನ್ನೋದು ಇರೋದಿಲ್ಲ ಅಲ್ವಾ? ಅಂಥವರು ಇಂಥ ಮಾಹಿತಿಗಳನ್ನ ತಿಳ್ಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಆದ್ರಿಂದಲೇ ಹೇಳೋದು, ಒಂದು ಮನೆಯಲ್ಲಿ ಯಾವಾಗಲೂ ಕೂಡ ಶಾಂತಿಯಾಗಿ ಇರಬೇಕು, ಮನೆಯಲ್ಲಿ ಯಾವಾಗಲೂ ಕೂಡ ಜಗಳವನ್ನು ಮಾಡಬಾರ್ದು, ಪ್ರತಿ ಮನೆಯನ್ನು ನಾವು ಸ್ವಚ್ಛವಾಗಿಟ್ಕೋಬೇಕು, ಪ್ರತಿನಿತ್ಯವೂ ಕೂಡ ತುಳಸಿಗೆ ಪೂಜೆಯನ್ನು ಮಾಡಬೇಕು, ತುಳಸಿ ಬಾಡದೆ ರೀತಿ ನಾವು ನೋಡ್ಕೋಬೇಕು, ಹಸುಗಳಿಗೆ ಏನಾದರೂ ಸರಿ ಅವಾಗವಾಗ ನಾವು ತಿನ್ನೋದಕ್ಕೆ ಕೊಡಬೇಕು. ಈ ರೀತಿಯಾಗಿ ನಾವು ಕೆಲವೊಂದಷ್ಟು ನಿಯಮಗಳನ್ನ ನಾವು ಅನುಸರಿಸಬೇಕು. ಆದರೆ ಇವೆಲ್ಲದು ಮಿತಿ ಮೀರಿ ನಮಗೆ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಇದು ಏನೋ ಒಂದು ಸೂಚನೆಗಳನ್ನ, ಕೆಟ್ಟ ಕೆಡುಕುಗಳು ನಮ್ಮ ಜೀವನದಲ್ಲಿ ಬರುವಂಥ ಸೂಚನೆಗಳನ್ನ ಸೂಚಿಸ್ತಿದೆ ಅಂತ ನಾವು ಅರ್ಥಕೋಬೇಕು. ತಕ್ಷಣ ನಾವು ನಮ್ಮ ಮನೆ ದೇವರು, ಕುಲದೇವರನ್ನ ನೆನೆದು ದೀಪವನ್ನು ಹಚ್ಚಬೇಕು, ಪೂಜೆಯನ್ನು ಮಾಡಬೇಕು. ತುಳಸಿ ಮುಂದೆ ಪ್ರತಿನಿತ್ಯವೂ ಕೂಡ ತುಪ್ಪದ ದೀಪವನ್ನು ಹಚ್ಚಬೇಕು. ಜೊತೆಗೆ ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಇರುವಂಥ ಯಾವುದೇ ಆದರೂ ಸರಿ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನವನ್ನು ಮಾಡಿಕೊಂಡು ಬರುವಂಥದ್ದು ಮತ್ತು ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಬರುವಂಥದ್ದು ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ನಮ್ಮ ಮನೆ ದೇವರಿಗೆ ನಾವು ಹೋಗಿ, ನಮ್ಮ ಮನೆ ದೇವರ ದೇವಸ್ಥಾನಗಳಿಗೆ ಹೋಗಿ ನಾವು ದೇವರ ದರ್ಶನವನ್ನು ಮಾಡಿ ಪೂಜೆಯನ್ನು ಮಾಡಿಸುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಜೊತೆಗೆ ಹೊಸ್ತಿಲ ಪೂಜೆನ ಪ್ರತಿನಿತ್ಯವೂ ಕೂಡ ಮಾಡುವುದು, ಈ ರೀತಿಯ ಯಾವುದೇ ಒಂದು ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು ಅಥವಾ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಕೆಟ್ಟ ಕೆಡುಕುಗಳು, ಕಷ್ಟಗಳು ಕೂಡ ಬರುವಂಥ ಒಂದು ಸೂಚನೆಗಳು ಇದ್ದರೂ ಕೂಡ ಇವೆಲ್ಲದೂ ಕೂಡ ನಾವು ಎಚ್ಚರದಿಂದ ನಾವು ಗಮನವನ್ನು ಹರಿಸಿದ್ರೆ ನಾವು ಅವುಗಳ ಅಪಾಯದಿಂದ ಪಾರಾಗ್ಬೋದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.